ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇನ್ನು ಕೇವಲ ಎರಡೇ ಎರಡು ದಿನಗಳಲ್ಲಿ PKL ಸೀಸನ್ 12 ಶುರುವಾಗಲಿದ್ದು, ಈಗಾಗಲೇ 10 ತಂಡಗಳು ತಮ್ಮ ಹೊಸ ಕ್ಯಾಪ್ಟನ್ ಅನ್ನು ಅನೌನ್ಸ್ ಮಾಡಿದೆ. ಆದರೆ ಇನ್ನೂ ಕೂಡ ಕೇವಲ 2 ತಂಡಗಳು ಅಂದರೆ ನಮ್ಮ bengaluru bulls ಮತ್ತು ಪುಣೇರಿ ಪಲ್ಟನ್ಸ್ ಅವರು ತಮ್ಮ ಹೊಸ ಕ್ಯಾಪ್ಟನ್ ಅನ್ನು ಅನೌನ್ಸ್ ಮಾಡಲಿಲ್ಲ. ಹಾಗಾಗಿ ಇಲ್ಲಿ ಬೆಂಗಳೂರು ಬುಲ್ಸಿನ ಎಲ್ಲ ಅಭಿಮಾನಿಗಳ ಮನದಲ್ಲಿ ನಮ್ಮ ಹೊಸ ಕ್ಯಾಪ್ಟನ್ ಯಾರಾಗಬಹುದಂತ ಕುತೂಹಲ ತುಂಬಾನೇ ಜಾಸ್ತಿ ಆಗಿದೆ. ಯಾಕೆಂದರೆ ನಮ್ಮ ಬಳಿ ಈ ಬಾರಿ ಆಪ್ಷನ್ಗಳು ಹಲವಾರು ಇದ್ದು, ನಾವು ನೋಡಬೇಕಾಗಿದೆ BC Ramesh ಅವರು ಯಾವ ಒಂದು ಆಪ್ಷನ್ ಅನ್ನು ಚೂಸ್ ಮಾಡ್ತಾರಂತ. ಹಾಗಾಗಿ ನಾವು ಇಂದಿನ ಈ ವಿಡಿಯೋದಲ್ಲಿ ನೋಡೋಣ ನಮ್ಮ bengaluru bulls ಅವರು ಯಾವೊಬ್ಬ ಆಟಗಾರನನ್ನು ಹೊಸ ಕ್ಯಾಪ್ಟನ್ ಆಗಿ ನೇಮಕಾತಿ ಮಾಡುವ ಸಾಧ್ಯತೆ ಇದೆ ಅಂತ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ ಇಟ್ಕೊಳ್ಳಿ. ಹಾಗಾದರೆ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಶುರು ಮಾಡೋಣ. ಸೊ ನಮಗೆಲ್ಲರಿಗೂ ಗೊತ್ತೇ ಇರುವ ಹಾಗೆ bengaluru bulls ಬಳಿ ಮುಖ್ಯವಾಗಿ 3 ಮೇನ್ ಕ್ಯಾಪ್ಟನ್ಸಿ ಆಪ್ಷನ್ಗಳು ಇದ್ದಾರೆ. ಅದು ಬಂದ್ಬಿಟ್ಟು ಯೋಗೇಶ್ ದಯ್ಯ, ಅಂಕುಶ್ ರಾಠಿ ಮತ್ತು ಆಕಾಶ್ ಶಿಂದೆ. ಈ ಮೂವರು ಆಟಗಾರರ ಬಳಿ ಕೂಡ PKL ಆಡಿರುವ ತುಂಬಾನೇ ಎಕ್ಸ್ಪೀರಿಯನ್ಸ್ ಇದ್ದು, ಇವರು ಬೆಂಗಳೂರು ಬುಲ್ಸಿನ ಕ್ಯಾಪ್ಟನ್ಸಿಯನ್ನು ಮಾಡುವ ಅರ್ಹತೆಯನ್ನು ಪಡೆದುಕೊಂಡಿದ್ದಾರೆ. ಆದರೆ ಇಲ್ಲಿ ಅಭಿಮಾನಿಗಳ ಮನದಲ್ಲಿರುವ ಡೌಟ್ ಏನಪ್ಪಾ ಅಂದರೆ BC Ramesh ಅವರು ಈ 3 ಆಪ್ಷನಲ್ಲಿ ಯಾವೊಬ್ಬ ಆಟಗಾರನನ್ನು ಚೂಸ್ ಮಾಡ್ತಾರಂತ. ಸೊ ನನ್ನ ಪ್ರಕಾರ ಅಂತೂ ಇಲ್ಲಿ BC Ramesh ಅವರು ಅಂಕುಶ್ ರಾಠಿ ಅಥವಾ ಆಕಾಶ್ ಶಿಂದೆಯನ್ನು ಕ್ಯಾಪ್ಟನ್ ಮಾಡುವ ಸಾಧ್ಯತೆ ತುಂಬಾನೇ ಜಾಸ್ತಿ ಇದೆ. ಯಾಕೆಂದರೆ ಫ್ರೆಂಡ್ಸ್, ಯೋಗೇಶ್ ಅಯ್ಯರ್ ಅವರು ಕೇವಲ 2 ಸೀಸನ್ ಮಾತ್ರ PKL ಆಡಿರೋದು. ಆದರೆ ಅಂಕುಶ್ ರಾಠಿ ಅವರು PKL total ಆಗಿ 3 ಸೀಸನ್ ಆಡಿದ್ದಾರೆ ಮತ್ತು ಈ 3 ಸೀಸನಲ್ಲಿ ಕೂಡ ಇವರು ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಅಂದರೆ ಸೀಸನ್ 9ನಲ್ಲಿ ಇವರು 89 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದರೆ, ಸೀಸನ್ 10ನಲ್ಲಿ 70 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದರು. ಆಮೇಲೆ ಕಳೆದ ಸೀಸನ್ ಕೂಡ ಇವರು 68 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದು, ಇವರ ಬಳಿ PKL ತುಂಬಾನೇ ಎಕ್ಸ್ಪೀರಿಯನ್ಸ್ ಇದೆ. ಹಾಗಾಗಿ ಇಲ್ಲಿ BC Ramesh ಅವರು ಕ್ಯಾಪ್ಟನ್ಸಿಗೆ ಇವರನ್ನು ಕನ್ಸಿಡರ್ ಮಾಡುವ ಸಾಧ್ಯತೆ ಇದೆ. ಇವರ ನಂತರ ನಮ್ಮ ಬೆಂಗಳೂರು ಬುಲ್ಸಿಗೆ ಇರುವ ಇನ್ನೊಬ್ಬ ಕ್ಯಾಪ್ಟನ್ಸಿ ಆಪ್ಷನ್ ಯಾರಪ್ಪ ಅಂದ್ರೆ ಅದು ಆಕಾಶ್ ಶಿಂದೆ ಅವರು. ಆಕಾಶ್ ಶಿಂದೆ ಅವರು ಕೂಡ PKL ತುಂಬಾನೇ ಎಕ್ಸ್ಪೀರಿಯನ್ಸ್ ಅನ್ನು ಹೊಂದಿದ್ದಾರೆ. ಇವರು ಟೋಟಲ್ ಆಗಿ 4 ಸೀಸನ್ಗಳಲ್ಲಿ PKL ಆಡಿದ್ದಾರೆ. ಅಂದರೆ ಇವರು ಸೀಸನ್ 8ರಲ್ಲಿ ಪುಣೇರಿ ಪಲ್ಟನ್ಸ್ ಪರವಾಗಿ ಡೆಬ್ಯೂವನ್ನು ಮಾಡಿದ್ದು, ಕಳೆದ ಸೀಸನ್ ಇವರು ಕೆಲವು ಪಂದ್ಯಗಳಲ್ಲಿ ಪುಣೇರಿ ಪಲ್ಟನ್ಸ್ನ ಕ್ಯಾಪ್ಟನ್ಸಿಯನ್ನು ಕೂಡ ಮಾಡಿದ್ದರು. ಅಂದರೆ ಇವರ ಬಳಿ ಕ್ಯಾಪ್ಟನ್ಸಿ ಎಕ್ಸ್ಪೀರಿಯನ್ಸ್ ಕೂಡ ಇದ್ದು, PKL ಹಲವು ಸೀಸನ್ಗಳಲ್ಲಿ ಆಡಿರುವ ಎಕ್ಸ್ಪೀರಿಯನ್ಸ್ ಅನ್ನು ಕೂಡ ಹೊಂದಿದ್ದಾರೆ. ಹಾಗಾಗಿ ಎಲ್ಲ ಕಡೆಯಿಂದ ಬರುತ್ತಿರುವ ರಿಪೋರ್ಟ್ಸ್ ಪ್ರಕಾರ BC Ramesh ಅವರು ಆಕಾಶ್ ಶಿಂದೆ ಅವರನ್ನೇ ಹೊಸ ಕ್ಯಾಪ್ಟನ್ ಆಗಿ ಮಾಡುವ ಸಾಧ್ಯತೆ ಇದೆ. ಮತ್ತು ನನಗೆ ಕೂಡ ಇದು 100% ಸರಿಯಾಗಿ ಕಾಣಿಸ್ತಾ ಇದೆ. ನಿಮ್ಮ ಇದರ ಬಗ್ಗೆ ಒಪಿನಿಯನ್ ಏನು? ನಿಮ್ಮ ಪ್ರಕಾರ bengaluru bulls ಅವರು ಯಾವೊಬ್ಬ ಆಟಗಾರನನ್ನು ಹೊಸ ಕ್ಯಾಪ್ಟನ್ ಆಗಿ ಮಾಡಬೇಕಂತ ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಬಹುದು. ಮತ್ತು ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.